ಹಾರೂಗೇರಿ ಪುರಸಭೆಯ ಪ್ರಥಮ ಸದಸ್ಯರ ಸಭೆ ನಡೆಯಿತು. ಹಾರೂಗೇರಿ ಪಟ್ಟಣದ ಪುರಸಭೆ ಸಭಾಭವನದಲ್ಲಿ ಪುರಸಭೆಯ ಸದಸ್ಯರ ಪ್ರಥಮ ಸಭೆ ನಡೆಯಿತು. ಹಾರೂಗೇರಿ ಪುರಸಭೆಯ ಸದಸ್ಯರ ಸಭೆಯಲ್ಲಿ ಸಿಬ್ಬಂದಿಯನ್ನ ತರಾಟೆಗೆ ತೆಗೆದುಕೊಂಡ ಅಧ್ಯಕ್ಷ ವಸಂತ್ ಲಾಳಿ. ಹಾರೂಗೇರಿ ಪುರಸಭೆಯಲ್ಲಿ ನಡೆದ ಪ್ರಥಮ ಸದಸ್ಯರ ಸಭೆಯಲ್ಲಿ ಸಮಗ್ರ ಚರ್ಚೆಗಳು ನಡೆದವು. ಸಾರ್ವಜನಿಕರ ಕೆಲಸ ಕಾರ್ಯಗಳು ವಿಳಂಬದ ಕಾರಣ ಪುರಸಭೆಯ ಸಿಬ್ಬಂದಿಯನ್ನ ಅಧ್ಯಕ್ಷರು ತರಾಟೆಗೆ ತೆಗೆದುಕೊಂಡು ಇನ್ಮುಂದೆ ಸಾರ್ವಜನಿಕರ ಯಾವುದೇ ಕಾರ್ಯಗಳು ವಿಳಂಬವಾಗದಂತೆ ಗಮನವಹಿಸಿ ಎಂದು ಎಚ್ಚರಿಕೆ ಕೊಟ್ಟರು. ಪಟ್ಟಣದಲ್ಲಿ ಹಂದಿಗಳ ಹಾವಳಿ ಹೆಚ್ಚಾಗಿರುವುದರಿಂದ ತಡೆಗಟ್ಟಬೇಕೆಂದು ಸದಸ್ಯರುಗಳ ಒತ್ತಾಯ. ಸದಸ್ಯರು ತಮ್ಮ ಕೆಲಸದ ಬಗ್ಗೆ ಕೆಲವು ಪ್ರಶ್ನೆ ಕೇಳಿದರು. ಬಾಬು ನಡೋನಿ, ಆನಂದ್ ಪಾಟೀಲ್, ಮಾಳು ಹಾಡ್ಕಾರ್, ಧ್ಯಾನು ಧರ್ಮಟ್ಟಿ, ಕಾಂತು ಬಾಡ್ಗಿ, ರಾಜು ಅರಳಿಕಟ್ಟಿ, ಬಸವರಾಜ್ ಚೌಗ್ಲಾ ಹಾಗೂ ಇನ್ನು ಕೆಲವು ಸದಸ್ಯರ ಪ್ರಶ್ನೆಗಳಿಗೆ ಅಧ್ಯಕ್ಷರು ಉತ್ತರ ಹಾಗೂ ಪ್ರತ್ಯುತ್ತರಗಳ ಸಮರ್ಪಕ ಮಾಹಿತಿ ಕೊಟ್ಟರು. ಈ ಸಂದರ್ಭದಲ್ಲಿ 21 ಜನ ಸದಸ್ಯರು, ಅಧ್ಯಕ್ಷರು ವಸಂತ್ ಲಾಳಿ, ಉಪಾಧ್ಯಕ್ಷರು ಬಸವರಾಜ್ ಅರಕೇರಿ, ಪುರಸಭೆ ಅಭಿವೃದ್ಧಿ ಅಧಿಕಾರಿ ಅಭಿಷೇಕ್ ಪಾಂಡೆ, ಪುರಸಭೆ ಎಲ್ಲ ಸದಸ್ಯರು, ಸಿಬ್ಬಂದಿಗಳು ಉಪಸ್ಥಿತರಿದ್ದರು. Bureau report Ramesh Kamble, SP7 news Kannada, Chikkodi.
Sir, ಅವ ಇದು ಮಾಡ್ತಾರೆ, ಇನ್ಫಾರ್ಮೇಶನ್ ಬರೀ ಮಾಹಿತಿ ಬರೋದು, ಎಲ್ಲರಿಗೂ ಹೇಳೋದು ಮಾಹಿತಿ.
ಯಾವ ಯಾವ ಮಾಹಿತಿ ರೀ?
ಇವು ಆಫೀಸ್ ಮೇಲಿನ ಏನು DC ಆಫೀಸ್ನಿಂದ ಸರ್ಕಾರದಿಂದ.
ಎಲ್ಲ ಇಮೇಲ್ ಬಂದಿದ್ದು. ಆಮೇಲೆ ಸಾಫ್ಟ್ವೇರ್ ಇದು ಭಾಳ ಅದಾವ ಸರ್ ನಮ್ದು.
ಒಂದ್ ಮಿನಿಟ್. ಲಾಸ್ಟ್ ಟೈಮ್ ನೀವು ಮೆಂಬರ್ ಇದ್ದಿ, ಅಧ್ಯಕ್ಷ ಇದ್ದಿ, ಎಲ್ಲ ಮಾಡಿದಿ. ಹೆಂಗಾಗತ್ತೆ ಪರಿಸ್ಥಿತಿ? ಒಬ್ಬೊಬ್ಬ ಮೆಂಬರ್ 20-20 ಲಕ್ಷ ಹೊರಗೆ ತಗೊಂಡಿದ್ದು. 20 ಲಕ್ಷ ಹೊರಗೆ ತಗೊಂಡ್ರು ಇನ್ನೂ ಉಳಿತಿತ್ತು. ಈಗ 20 ಲಕ್ಷ ಹೋಗಿ 10 ಲಕ್ಷ ಬಂದು, 10 ಲಕ್ಷ ಹೋಗಿ 6 ಲಕ್ಷ ಬಂದೈತಿ.
ನಾವ್ 2.5 ವರ್ಷ 25 ಲಕ್ಷ ತಗೊಂಡ್ರೆ ಬರೀ ಫಂಡನ.
ಒಂದ್ ಮಿನಿಟ್ ಕೇಳ್ರಿ, 6 ಲಕ್ಷ ಬಂದ ಟೈಮ್ನಾಗ ಶಾಸಕರು ಇಲ್ಲಿ ಬರುವಂತದಿಲ್ಲ. ಅವ್ರಿಗೆ ಕೋಟಿಗಟ್ಟಲೆ ಬರ್ತಿರ್ತದೆ, ಕ್ಷೇತ್ರ ದೊಡ್ಡದೈತಿ.
ವಿಶೇಷ ಅನುದಾನ ತರುಣ್ರಿ ಅದನ್ನ.
ಹೌದು, ಕೇಳಿ.
ನಮ್ಮ ಜೋಡಿ ನಾವು ಕಾಂಗ್ರೆಸ್ ಸದಸ್ಯರು ಎಲ್ಲ ನಿಮ್ಮ ಜೋಡಿ ನಾವು ಕೈ ಕುರ್ಸಾಕ್ ಗಟ್ಟಿದೇವ್ ನಾವು.
ನಾವ್ ನಾವ್ ಅಂದೇನ್ರಿ, 1,61,000 ರೂಪಾಯಿ ಐತಿ.
ಆದ್ರೆ ನಾವೇನ್ ಹೇಳ್ತೀವಿ, 3,000 ಆಲೋಚನೆ ಮಾಡ್ಕೊತೀವಿ ಅವ್ರಿಗೆ. ನೀವು ಈ ನಮ್ಗೆ ಚೇಂಜ್ ಏನಂದ್ರೆ ಹೆಂಗ
1,61,000 ರೂಪಾಯಿ ಐತಿ. ಇದಕ್ಕ ಹಿಂಗ್ ಮಾಡ್ರ ಅವ್ರ ಕಡೆ ನಾವ್ ಹೋಗುದ್ ಹೆಂಗ?
ಹೋಗುದು ಹೆಂಗ, ಕೇಳೋದು ಹೆಂಗ?
ಇಷ್ಟ ಇಷ್ಟ ಬಿಟ್ರೆ ಮತ್ತೇನಿಲ್ಲ.
ಇದೇನ?
ಒಂದ್ ಅವನ ಗಮನಕ್ಕೆ ತಂದ್ರೆ
ಇಲ್ಲ, ಇಲ್ಲಪ್ಪ ತಮ್ಮ, ಆಗಿಲ್ಲಪ್ಪ.
ಒಂದ್ ಮಿನಿಟ್ ಬಾಬು, ಒಂದ್ ಮಿನಿಟ್, ಒಂದ್ ಮಿನಿಟ್.
ಅವನು ಹೇಳಿದ.
ನಿಮಗೆ ನಾ ಹೇಳಿ ಎಷ್ಟು ದಿವಸ ಆತಪ್ಪ? ಯಾವ ದಿವಸ ಮುಂದೆ ಕೊಟ್ಟಿಲ್ಲ ನೀವು? ನಿಮಗೆ ಏನು ಹೇಳಿದ್ನಿ ನಾನು? ಮೇಡಮ್ ಅವ್ರೆಲ್ಲಾರ ಅವ್ರು ಇವ್ರ ಅರ್ಜಿ ಬಂದದ್ದು ನಿಮ್ಮನ್ನ ಕೇಳಿಲ್ಲ, ಏನ್ ಮಾಡಿರಿ ನೀವು?
ಸರ್, ತೆಗೆದಿಟ್ಟೇನೆ ಸರ್, ತೆಗ್ದೇನೆ ಸರ್.
ತೆಗೆದಿಟ್ರೆ ಅದು ನಾನು ಗಮನಕ್ಕೆ ತರ್ಬೇಕು, ತರಬಾರ್ದು ಅದು.
ಕೊಡ್ತೀನಿ ರೀ.
ಮತ್ತೆ ಯಾರಿಗೇನು ಹೇಳಿದ್ನ ಕೆಲಸ ಬೇರೆದವ್ರಿಗೆ?
ಯಾಕಂದ್ರೆ ಅಧ್ಯಕ್ಷರಿಂದ 20-20% ಹೋಗಿ.
ಯಾಕಂದ್ರ ಒಂದು ಸರ
ಕುಂದ್ರೋದೇ ಇಲ್ಲ. ಅವಾಗ ನಮ್ಮ ಹಂದಿ ಹಂದಿ ಇದ್ದಪ್ಪ ಅಂದ್ರೆ ತಿಂದು ಹೋತಾರಪ್ಪ ಅಂತ ಅನ್ನೋರು ಮಾತು ಮಾತಾಡ್ತಾರೆ ಮಂದ್ರಿ.
ಇಲ್ಲ ಇಲ್ಲ, ಅದನ್ನು ನೋಡಿವಲ್ಲ ನಿಮ್ಮ ವಾರ್ಡ್ನಾಗ, ಅದನ್ನು ನೋಡಿವು, ಅದನ್ನ ಸರ್ ಕೂಡ ಮಾತಾಡಿ ಅದನ್ನ ಕ್ಲಿಯರ್ ಮಾಡ್ತೀವಿ.
ಹಾ,
ಏನು ತೊಂದರೆ ಇಲ್ಲ ಅದ್ರ ಬದಲ.
ಅದಕ್ಕೆ ಪ್ರತಿಯೊಂದು ಶೌಚಾಲಯ ಅದಾವಲ್ಲ ರೀ, ಅದಕ್ಕೊಬ್ಬರು ನೇಮಕ ಮಾಡ್ಬೇಕ್ರಿ.
ಎಷ್ಟು ಟಾಯ್ಲೆಟ್ ಅದಾವಲ್ಲ ಅದನ್ನು ನೋಡ್ತೀವಿ, ಹೊಸ ಏನದಾವಲ್ಲ ಅದನ್ನು ಇಟ್ಟು ನೋಡ್ಕೊಳ್ಳೋ ವಿಚಾರ ಐತಿ.
ಹಾ.
ಅದ್ರ ಬದಲು ಇಲ್ಲಿ ಅಭಿಪ್ರಾಯ ಎಲ್ಲಾರ್ದು ಏನೈತಿ, ಹಂದಿ ಬದಲು ಏನಂತ ಹೇಳ್ಬಿಡ್ರಿ.
ಇಲ್ಲ, ಈಗ ನೀವೇನು ಆಕ್ಷನ್ ತಗೊಂಡ್ರೆ ಅದಕ್ಕೆ ನಮ್ಮದು ಕಿರಿಕಿರಿ.
ಬಾಬು, ಎಲ್ಲಾರ್ದು ಅಭಿಪ್ರಾಯ ಏನೈತಿ?
ನಮ್ದೇನ್ ಎಲ್ಲ ಸದಸ್ಯರುಗಳು ಏನ್ ಹೇಳ್ತಾರ.
ಎಲ್ಲಾರ್ದು ಒಪ್ಪಿಗೆ ಐತಿ. ಬಸನ್
ಲೇಡೀಸ್ ಸದಸ್ಯರು ಹೇಳ್ರಿ ತಮ್ಮ ಅಭಿಪ್ರಾಯ.
ಹೇಳ್ರಿ, ನಿಮ್ದು ಅಭಿಪ್ರಾಯ ಹೇಳ್ರಿ.
ಐತಲ್ರಿ? ಅಂದ್ರೆ ಏನಂತಂದ್ರೆ ಇಷ್ಟ ನಾವು ಮಿಶ್ರವಾಗಿಲ್ಲ, ನಾವು ಹೆಲ್ಪ್ ನಮ್ಮ ಮುನ್ಸಿಪಾಲ್ಟಿ ಏನು ಸಾಧ್ಯತೆ ಅದು ಮಾಡ್ತೀವಲ್ಲ.
ಮೊದಲು ಊರು ಸ್ವಚ್ಛ ಇಲ್ರಿ.
ಸರ್, ಈಗ ತೆಗಿಯೋದಂತೇಳಿ ತೀರ್ಮಾನದ ಬರ್ಕೊಳ್ಳೋಣ್ರಿ.
ಸರಿ, ಆಯ್ತು, ತೆಗಿತೀವಿ, ತೀರ್ಮಾನ ಬರ್ರಿ ಬರ್ರಿ.
ಯಾಕಂದ್ರೆ ಸರ್, ಅದು ಪೊಲೀಸ್ ಪ್ರೊಟೆಕ್ಷನ್ ತಗೊಂಡು ಜೋರ ಮಾಡಿ ಮಾಡಬೇಕಾಗ್ತದ್ರಿ.
ಆಯ್ತು ಆಯ್ತು, ಇನ್ನೊಂದು ಸರ ಅದೇನು ನಮ್ಮ
ಆ ಟೈಮ್ನಲ್ಲಿ
ಸರ್, ಅವ ಇದು ಮಾಡ್ತಾನೆ ಇನ್ಫಾರ್ಮೇಶನ್ ರೀ ಅವ್ನ್ದು.
ಯಾವ
ಬರೀ ಮಾಹಿತಿ ಬರೋದು, ಎಲ್ಲರಿಗೂ ಹೇಳೋದು ಅವ್ನ ಕೆಲಸ.
ಯಾವ ಮಾಹಿತಿ ರೀ?
ಇವು ಆಫೀಸ್ ಮೇಲಿನ ಏನು DC ಆಫೀಸ್ನಿಂದ, ಸರ್ಕಾರದಿಂದ.
ಎಲ್ಲ ಇಮೇಲ್ ಬಂದಿದ್ದು. ಆಮೇಲೆ ಸಾಫ್ಟ್ವೇರ್ ಇದು ಭಾಳ ಅದಾವ ಸರ್ ನಮ್ದು.